Chamarajanagar ಜಿಲ್ಲೆಯ Kollegala mata manthra ವಶೀಕರಣ ತಂತ್ರಗಳಿಗೆ ಫೇಮಸ್ ಅಂತಾರೆ. ಅದರ ಹೆಸರು ಕೇಳಿದ್ರೂ ಸಾಕು, ಜನರು ಬೆಚ್ಚಿ ಬೀಳ್ತಾರೆ. ಅಲ್ಲಿನ ಜ್ಯೋತಿಷಿಗಳು ನುಡಿಯುವ ಭವಿಷ್ಯವು ಹೇಳಿದಂತೆ ನಡೆಯುತ್ತೆ ಅನ್ನೋ ಮಾತಿದೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರುವ ಕೆಲವು ಕಿಡಿಗೇಡಿಗಳು ದುಡ್ಡು ದೋಚಲು ಸಜ್ಜಾಗಿದ್ದಾರೆ. Kollegala ದ ಜ್ಯೋತಿಷಿಗಳ ಹೆಸರು ಬಳಸಿಕೊಂಡು ನಕಲಿ ಜ್ಯೋತಿಷಿಗಳು ಲಕ್ಷ ಲಕ್ಷ ದೋಚುತ್ತಿದ್ದಾರೆ. ಅವರ ಬಣ್ಣದ ಮಾತಿಗೆ ಸುಳ್ಳು ಅಡ್ರೆಸ್ಗೆ ಮಾರು ಹೋದ ಯುವಕನೊಬ್ಬ ಅವರು ಕೇಳಿದಾಗೆಲ್ಲ ದುಡ್ಡು ಸುರಿದು ತನ್ನ ಜೇಬು ಖಾಲಿ ಮಾಡಿಕೊಂಡಿದ್ದಾರೆ. ಅದಕ್ಕೆ ಸಾಕ್ಷಿಯೇ ಈ ಆಡಿಯೋ.
ಹಲೋ ಸರ್, ನನ್ನೊಂದು ಪ್ರಾಬ್ಲಮ್ ಆಗಿದೆ. ಏನು ಅಂದರೆ, ರೀಸೆಂಟಾಗಿ ಒಂದು ಒಂದೆರಡು ತಿಂಗಳಿಂದ ಇನ್ಸ್ಟಾದಲ್ಲಿ ಒಂದು ಪೋಸ್ಟ್ ನೋಡಿದ್ದೆ, ನಿಮ್ಮದೇನೇ ಸಮಸ್ಯೆ ಇದ್ದರೂ ಕೇವಲ ಒಂದು ದಿನದಲ್ಲಿ ಪರಿಹಾರ ಅಂತ. ಅದನ್ನ ನಂಬಿ ನಾನು ಫೋನ್ ಮಾಡಿದ್ದೆ ಅವ್ರಿಗೆ. ಅವರು ಸರಿ ಮೂರು ಸಾವಿರ ಹಾಕು, ಎಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ, ನಿನ್ನದೇನು ಸಮಸ್ಯೆ ಇರಲ್ಲ ಅಂತ ಹೇಳಿದರು. ಸರಿ ಮೂರು ಸಾವಿರನೇ ಅಲ್ವಾ ಅಂತ ನಾನು ಹಾಕಿದ್ದೆ. ಆ ಮೂರು ಸಾವಿರದಿಂದ ಅವರು ಒಂದು ಲಕ್ಷವರೆಗೂ ಕರ್ಕೊಂಡೋದ್ರು. ಅದು ಏನಂತ ಹೇಳಿ ಕರ್ಕೊಂಡೋದ್ರು ಅಂದರೆ, ಮೂರು ಸಾವಿರ ಮಾಡಿಸಿದ್ನಲ್ವಾ, ಮತ್ತು ನಿನಗೇನೋ ಪ್ರಾಬ್ಲಮ್ ಆಗುತ್ತೆ ಅರ್ಧದಲ್ಲಿ ಬಿಟ್ಟರೆ, ನಿನಗೇನಾದರೂ ಆಗಿಬಿಡುತ್ತೆ, ಅಪೋಸಿಟ್ ಅವ್ರಿಗೇನಾದರೂ ಆಗಿಬಿಡುತ್ತೆ ಅಂತೇಳಿ ಹೆದರಿಸಿ ಒಂದು ಲಕ್ಷವರೆಗೂ ತೊಗೊಂಡೋದ್ರು. ಮತ್ತು ಇವಾಗ ನೋಡಿದ್ರೆ ಮತ್ತೆ ಮೂವತ್ತು ಸಾವಿರ ಕೇಳ್ತಿದ್ದಾರೆ. ಕೊಡಲಿಲ್ಲ ಅಂದರೆ ನಿನ್ನ ಪ್ರಾಣಕ್ಕೆ ಅಪಾಯ ಅದು ಇದು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಫೇಕ್ ಅಂತ ಇವಾಗ ಗೊತ್ತಾಗ್ತಿದೆ. ಸರಿ, hulikal nataraj ನಿಮ್ಮದೊಂದು ಯೂಟ್ಯೂಬಲ್ಲಿ ವೀಡಿಯೋ ನೋಡಿದ್ದೆ, ಇದೇ ಥರ ಪ್ರಾಬ್ಲಮ್ನ ಸಾಲ್ವ್ ಮಾಡಿಕೊಟ್ಟಿದ್ರಿ. ನಂತರ ತುಂಬ ಜನ ಮೋಸವಾಗಿದ್ದಾರೆ ಇವ್ರ ಹತ್ರ. ದಯಮಾಡಿ ನನ್ಗೆ ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ಕೊತಿದ್ದೀನಿ. ದಯಮಾಡಿ ನನ್ನ ನನ್ನ ದುಡ್ಡು ನನಗೆ ವಾಪಸ್ ಇಸ್ಕೊಟ್ಬಿಡಿ ಸರ್. ನೀವು ನನಗೆ ಕೊಟ್ಟಿರೋ ಅಡ್ರೆಸ್ಸು Kollegala ದಲ್ಲಿ ಬಸ್ ಸ್ಟ್ಯಾಂಡ್ ಹಿಂದೆ ಮೈಸೂರು ರೋಡ್ ಹತ್ರ ಇವೆಲ್ಲ ಹೇಳಿದ್ದೀರಲ್ಲ, ಅದು ರಾಮು ಅಂತ ಅವ್ರದ್ದು ಅಡ್ರೆಸ್ಸು. ಆ ಅಡ್ರೆಸ್ಸು ಸುಳ್ಳು ಹೇಳಿದ್ದೀರ. ಮತ್ತು ಈ ಥರ ಎಷ್ಟು ಜನಕ್ಕೆ ಮೋಸ ಮಾಡಿರಲ್ಲ ನೀವು. ಅದಕ್ಕೆ ನಾನು ಕುಣಿಗಲ್ ನಟರಾಜ್ ಅವ್ರಿಗೆ ನಿಮ್ಮ ನಂಬರೆಲ್ಲ ಕಳಿಸ್ಬಿಟ್ಟೆ. ಅವಾಗ ಏನು ಮಾಡ್ತೀರೋ ಗೊತ್ತಿಲ್ಲ. ನನಗೆ ಇವತ್ತು ಸಂಜೆ ಒಳಗಡೆ ಎಲ್ಲ ಅಮೌಂಟ್ ಕ್ಲಿಯರ್ ಮಾಡಬೇಕು. ಇಲ್ಲ ಮಾಡಿಲ್ಲ ಅಂದರೆ ನಾನು ನಾನು ಅವರೆಲ್ಲ ಇಲ್ಲೇ ಇದ್ದೀವಿ Kollegala ದ ಹತ್ರ. ನಾನು ನಟರಾಜ್ ಅವರು ಎಲ್ಲ ಜ್ಯೋತಿಷ್ರೆಲ್ಲ ಇದ್ದಾರೆ. ಅವರು ಎಲ್ಲ ಕೋಪ ಮಾಡ್ಕೊಂಡಿದ್ದಾರೆ, ಈ ಥರ Kollegala ಹೆಸ್ರು ಹೇಳಿ ಮೋಸ ಮಾಡಿದ್ದಾರೆ ಅಂತ ಎಲ್ಲರೂ ಬಂದಿದ್ದಾರೆ. ನೋಡಿ, ಇವತ್ತು ಸಂಜೆ ಒಳಗಡೆ ನಂದೆಲ್ಲ ಕ್ಲಿಯರ್ ಮಾಡಿದ್ರೆ ಓಕೆ, ಇಲ್ಲ ಅಂದರೆ ಸೈಬರ್ ಕ್ರೈಮ್ ಕೊಡಬೇಕಾಗುತ್ತೆ ನಿಮ್ಮ ನಂಬರು, ಮತ್ತು ನಿಮ್ಮ ಗತಿ ನಾನು ಏನಾಗುತ್ತೋ ಅಂತ ಹೇಳೋಕ್ಕಾಗಲ್ಲ. ಹ್ಞೂ ನೋಡಿ, ಸಂಜೆ ಒಳಗಡೆ ಆದರೆ ಮಾಡಿಕೊಡಿ, ಇಲ್ಲಿಗೆ ನಿಲ್ಲಿಸೋಣ. ಇಲ್ಲಾಂದರೆ ನಾನು ಮುಂದೆ ಹೋಗಬೇಕಾಗುತ್ತೆ. ಇವಾಗಲೇ ಫುಲ್ ಡಿಪ್ರೆಷನ್ಗೆ ಹೊರ್ಟೋಗಿದ್ದೀನಿ ನಾನು. ಯೋಚನೆ ಮಾಡಿ, ಸಂಜೆ ಒಳಗಡೆ ಆಗೋಂಗಿದ್ರೆ ಹಾಕಿ, ಇಲ್ಲಾಂದರೆ ನಾನು ಸೀದಾ ಸೈಬರ್ ಕ್ರೈಮಲ್ಲೇ ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ ಅದೇನಾಗುತ್ತೋ ಮುಂದೆ ನೋಡ್ಕೊಳ್ಳೋಣ.
ನೋಡಿದ್ರಲ್ಲ, ರೋಹಿತ್ ಜೆ ಅನ್ನೋ ಬ್ಯಾಂಕ್ ಖಾತೆಗೆ ಈ ಸಂತ್ರಸ್ತ ಹಂತ ಹಂತವಾಗಿ ಲಕ್ಷಕ್ಕೂ ಹೆಚ್ಚು ಹಣ ಹಾಕಿದ್ದಾನೆ. ದುರಂತ ಅಂದ್ರೆ ಕೆಲಸವೂ ಆಗಿಲ್ಲ, ಹಾಕಿದ ಹಣವೂ ವಾಪಸ್ ಬಂದಿಲ್ಲ. ಒಮ್ಮೆ Kollegala ಅಂತಾರೆ, ಮತ್ತೊಮ್ಮೆ ನಮ್ಮದು ಬೇರೆ ಊರು ಅಂತಾರೆ. ಹೀಗೆ ನಾಟಕವಾಡಿದ ಆ ನಕಲಿ ತಾಂತ್ರಿಕನಿಂದ ಸಂತ್ರಸ್ತ ಯುವಕ ಖಿನ್ನತೆಗೊಳಗಾಗಿದ್ದ. ಇದೇ ಹೊತ್ತಲ್ಲಿ ವೈಜ್ಞಾನಿಕ ಚಿಂತಕ ಹುಲಿಕಲ್ ನಟರಾಜ್ಗೆ ನೊಂದ ಯುವಕ ವಿಷಯ ತಿಳಿಸಿದ್ದಾನೆ. ಆ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಅಡ್ರೆಸ್ ಕೊಟ್ಟು ಮೋಸ ಮಾಡಿದ್ದ ಸುಳ್ಳು ಸ್ವಾಮಿಯ ಅಸಲಿ ಮುಖವನ್ನ ಹುಲಿಕಲ್ ಬಯಲು ಮಾಡಿದ್ದಾರೆ. ವಂಚನೆಗೊಳಗಾಗಿದ್ದ ಯುವಕನಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇದಿಷ್ಟೇ ಅಲ್ಲ, ಆ ನಕಲಿ ಜ್ಯೋತಿಷಿಗಳು ಯುವಕನಿಗೆ ಮಾಡಿದ ವಂಚನೆಯನ್ನ ಹುಲಿಕಲ್ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ.
ಸ್ನೇಹಿತರೆ, Kollegala ಅಂತ ಅಂದ್ರೇನೆ ಬ್ಲ್ಯಾಕ್ ಮ್ಯಾಜಿಕ್ಕಿಗೆ, ಮಂತ್ರತಂತ್ರಗಳಿಗೆ ಪ್ರಸಿದ್ಧಿಯಾದಂಥ ಸ್ಥಳ ಆಗಿತ್ತು ಅಂದಿನ ಕಾಲದಲ್ಲಿ. ಈಗ ಬದಲಾಗಿದ್ದೆ, ಖಂಡಿತ ಬದಲಾಗಿದ್ದೆ. ನಾನೆಲ್ಲ ಮನೆ ಮನೆಗೂ ಹೋಗಿ ಮಾತನಾಡ್ಕೊಂಡು ಬಂದಿದ್ದೀನಿ. ಸಾರ್, ನಮ್ಮ Kollegala ದ ಹೆಸರು ತುಂಬ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಸರ್ ಅಂತ. ಎಸ್, ನಾನು ಹೇಳಿದ್ರೆ ತಪ್ಪಾಗತ್ತೆ, ಅವರೇ ಹೇಳ್ತಾರೆ.
Kollegala Mysuru bus stand road ಹಿಂಭಾಗ,
ಹ್ಞೂ.
ಮೂರನೇ ಅಡ್ಡ ರಸ್ತೆ, ಗುರು ರಾಘವೇಂದ್ರ ಸ್ವಾಮಿ ಮಠ,
ಹಾಂ. ಹಾಂ.
ಡೋರ್ ನಂಬರ್ ನೂರ ಹದಿನಾಲ್ಕು.
ಡೋರ್ ನಂಬರ್ ಮೂರ ಹದಿನಾಲ್ಕು, ನೂರ ಹದಿನಾಲ್ಕಾ?
ಹೌದು.
ನೀ ನೀ Kollegala ದಲ್ಲಿ ಬೀಳ್ದ್ಬಿಟ್ಟು ಯಾಗೆ ಕೇಳು, ರಾಘವೇಂದ್ರ ಸ್ವಾಮಿ ಮಠ ಎಲ್ಲಿದೆ ಅಂತ ಕೇಳು, ಅವರೇ ಹೇಳ್ತಾರೆ. ಸರಿನಾ?
ಅಲ್ಲಿ ಸಿಗ್ತೀರಾ ನೀವು ಅಲ್ಲಿ ಬಂದರೆ?
ಹೌದು, ಈಗಲೇ ಬಾರಪ್ಪ, ನಾನು ಸಿಗ್ತೀನಿ.
ಸ್ವಾಮಿಗಳ ಅಲ್ಲಿ ಬಂದು, ಸ್ವಾಮಿಗಳ ಅಲ್ಲಿ ಬಂದು ಅಕ್ಕಪಕ್ಕ ಕೇಳು, ಸರಿನಾ?
ಹಾಂ.
ಈಗಲೇ ಅಲ್ಲ, ಈಗಲೇ ಬಿಡು, ಸರಿನಾ?
ಹಾಂ.
ನಾಳೆ ಬೆಳಗ್ಗೆ ನೀನು ಬಂದಾಗಲೂ ಅಷ್ಟೇ, ಅಲ್ಲಿ ಅಕ್ಕಪಕ್ಕ ಬಂದಾಗ ಕೇಳು,
ಹಾಂ. ಹಾಂ.
ರಾಯರ ಮಠ ಎಲ್ಲಿದೆ ಅಂತ ಕೇಳು, ಸರಿನಾ?
ಹಾಂ.
ನೀನು ಹಿಂಗೋಗಿ ಹಿಂಗೆ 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 ಹಳೆ ಬಸ್ ಸ್ಟ್ಯಾಂಡ್ ರೋಡ್ ಹಿಂದೆ ಅಂತ ಅಂತ ಹೇಳ್ತಾರೆ.
ಹ್ಞೂ. ಅಲ್ಲ, ಇವರು ಇರ್ತಾರಲ್ವಿ ಅಲ್ಲಿ?
ಯಾರು?
ರಾಘವೇಂದ್ರ.
ಹೌದೌದು.
ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ.
ಹಾಂ.
ನಾನು ಪೂಜೆ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೀನಿ ದೇವಸ್ಥಾನಕ್ಕೆ, ಸರಿನಾ?
ಹಾಂ. ಸರಿ.
ನಾನು ಎಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ ಶಕ್ತಿಪೀಠದ ದೇವಸ್ಥಾನಕ್ಕೆ ಬಂದಿದ್ದೀನಿ.
ಹ್ಞೂ.
ಅಲ್ಲಿ ಎರಡು ಮೂರು ದಿವಸ ನಮ್ಗೆ ಅಮಾವಾಸ್ಯೆ ದಿವಸ ಇದು ಫಂಕ್ಷನ್ಗಳಿರ್ತದೆ, ಆ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನಂದು ಕಾರ್ಯಗಳಿರ್ತದೆ, ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಹಿಂತಿರುಗ್ತೀನಿ, ಸರಿನಾ?
ಹ್ಞೂ. ಹ್ಞೂ. ಹಾಂ.
ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾನು ಇಷ್ಟು ಅಮಾವಾಸ್ಯೆಗೋಸ್ಕರನೇ ಅಲ್ಲಿ ಹೋಗ್ತಾ ಇರೋದು ನಾನು.
ಹ್ಞೂ. ಹಾಂ.
ನಾವು ವ್ರತ ಅಂತ ಮಾಡಿರ್ತೀವಿ, ಇಷ್ಟ ಅಂತ ಕಟ್ಟಿರ್ತೀವಿ, ಪ್ರತಿ ಅಮಾವಾಸ್ಯೆಗೆ ನಾವು ಬರ್ತೀವಿ ಅಂತ ಹೇಳಕ್ಕೆ ಕೊಟ್ಟಿರ್ತೀವಿ, ಸರಿನಾ?
ಹ್ಞೂ. ಹ್ಞೂ. ಹ್ಞೂ.
ನಿಮ್ಗೆ ಹೇಗೆ ಮನುಷ್ಯತ್ವ ಅನ್ನೋದಿದೆ, ನಮಗೂ ಮನುಷ್ಯತ್ವ ಅನ್ನೋದಿದೆ, ಸರಿನಾ?
ಹ್ಞೂ.
ನಾವು ನಾವು ಕೆಲವೊಂದು ಪಾಲನೆಗಳು ಮಾಡ್ಬೇಕಾಗತ್ತೆ,
ಅಲ್ಲ, ಇವಾಗ ಇದಾಗ್ತದೆ ಫುಲ್ ಎಲ್ಲ ರಿಟರ್ನ್ ಆಗಿಬಿಡ್ತೀರ ತಾನೇ ಮತ್ತೆ ಅದು ಇದು ಎಲ್ಲ?
ಹೌದಾ? ಸ್ವಾಮಿಗಳೇ ಸ್ವಾಮಿಗಳೇ ನಾನು ಹೇಳ್ತಾ ಇಲ್ವಲ್ಲ, ಸುವರ್ಣ ಮುದ್ಲೆ ಅನ್ನೋದು ಕಟ್ಟಿ ಸಂಪೂರ್ಣವಾಗಿ ಮೋಕ್ಷ ಧಾರಣೆ ಮಾಡಿ ನಿಂದು ಮತ್ತೆ ಅವ್ರು ಒಂದಾಗತಕ್ಕಂಥ ಕಾರ್ಯಕ್ರಮಗಳು ಮಾಡಿ ಎಲ್ಲ ರೀತಿ ಬಿಚ್ಬಿಟ್ಟು ನನಗೆ ಕಳ್ಸೋದು.
ಹ್ಞೂ. ಹಾಂ. ಹ್ಞೂ.
ಬಿಚ್ಚಿ ಕಳ್ಸು ಬಿಚ್ಚಿ ಕಳ್ಸು ಬಿಚ್ಚಿ ಕೊಡ್ಸಂಗೆ ಎರಡು ನಿಮಿಷ ಕೆಲಸ ಅದು.
ಹ್ಞೂ.
ಸರ್ ಮಾಡಿರತಕ್ಕಂಥ ಏನ್ ಏನ್ ಪ್ರಯೋಜನ ಬಂತು?
ಹ್ಞೂ.
ಆ ನವೀನ್, ಸತ್ಯವಾಗ್ಲೂ ನವೀನ್, ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಿಮ್ಮಿಂದ ನಮ್ಗೆ ಯಾವ್ದು ಅವಶ್ಯಕತೆ ಇಲ್ಲ, ನನ್ನಿಂದ ನಿಂಗೆ ಅವಶ್ಯಕತೆ ಆಗ್ತಾ ಇದೆ. ಆದ್ರೂ ನಾನು ಅಷ್ಟು ತಾಳ್ಮೆಯಿಂದ ವಿಶ್ವಾಸದಿಂದ ನಾನು ಹೇಳ್ತಾ ಇದ್ದೀನಿ.
ಹ್ಞೂ
ಬೆಳಗ್ಗೆಯಿಂದ ನಾನು ಇವಾಗ ನಿನ್ ಜೊತೆ ಇದ್ದೇನೆ ಅಲ್ವೋ, ಇದೀನ ಇಲ್ವೋ, ಕರೆಕ್ಟಾಗಿ ಹೇಳ್ಬಿಡು.
ಹ್ಞೂ ಹ್ಞೂ ಇದ್ದೀರಾ ಹೇಳಿ.
ಆ ಹುಡುಗಿ ಮಾತ್ರ ಬದಲಾವಣೆಗಳು ನಿಂಗೆ ಸ್ವಲ್ಪ ಆದ್ರೂ ಕಣ್ ಕಂಡಿದೆ ಇಲ್ವೋ? ಹತ್ತು ಪರ್ ನೂರು ಪರ್ಸೆಂಟಲ್ಲಿ ಸ್ವಾಮಿಗಳೇ, ನೂರು ಪರ್ಸೆಂಟಲ್ಲಿ.
ಸ್ವಲ್ಪನೂ ಇಲ್ಲ, ಇನ್ನೂ ಜಾಸ್ತಿ ಇನ್ನೂ ಜಾಸ್ತಿಯಾಗಿ ರಿಯಾಕ್ಟ್ ಮಾಡ್ತಾವಳೆ ಅವಳು.
ಹೌದು ಹೌದು, ಅದಕ್ಕೆ ಬದಲಾವಣೆ ನಿನ್ನ ಜೀವನದಲ್ಲಿ ಏನಾದ್ರು ಒಂದು ಆಗ್ಬೇಕಂತ ಹೇಳಿದ್ರೆ ಕೆಟ್ಟದಾಗೆ ಒಳ್ಳೇದಾಗೋದು, ಒಳ್ಳೇದಾಗಿ ಕೆಟ್ಟದಾಗಲ್ಲ.
ಹ್ಞೂ ಹ್ಞೂ
ಸರಿನಾ? ಆ ಹುಡುಗಿ ಹೋದ್ರ ಸಮೇತ ಅವಳಾಗೋಳೆ ಬರ್ತಾಳೆ, ಆ ಥರ ಮಾಡ್ಕೊಳ್ತೀನಿ.
ಹ್ಞೂ ಹ್ಞೂ.
ನಟರಾಜ್ ಹುಲಿಕಲ್ ಅವರು ಇತ್ತೀಚೆಗಷ್ಟೇ Kollegala ಕ್ಕೆ ಹೋಗಿದ್ರು. ಆಗಲೇ ಆ ವಂಚಕರು ಕಾಲ್ ಮಾಡಿ ಆ ಯುವಕನ ಹಣ ವಾಪಸ್ ಕೊಟ್ಟು ಬಿಡ್ತೀನಿ ಅಂತ ತಪ್ಪೊಪ್ಪಿಕೊಂಡಿದ್ರು.
ಏನ್ರಿ ತಿನ್ನೋದೊಂದಿಷ್ಟು ಅನ್ನಕ್ಕೆ ಇಷ್ಟೊಂದು ಸುಳ್ಳು ಹೇಳ್ಬೇಕಾ, ಇಷ್ಟು ಮೋಸ ಮಾಡ್ಬೇಕಾ? ಒಂದು ಸ್ಥಳವನ್ನ ದ ಹೆಸರು ಹೇಳ್ಕೊಂಡು ಮೋಸ ಮಾಡುವ ದಂಧೆ ನಮ್ಮ ಮುಂದೆ ಇದೆ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಿನ್ನೆ ನಾನು Kollegala ಕ್ಕೆ ಹೋಗಿದ್ದೆ. ಅಲ್ಲಿ ಅಂಬೇಡ್ಕರ್ ಜಯಂತಿ ಇತ್ತು. ಇನ್ನೇನು ಕಾರ್ಯಕ್ರಮ ಮಾಡಬೇಕು ಅನ್ನುವಷ್ಟರೊಳಗೆ ಒಂದು ಕಾಲ್ ಬರುತ್ತೆ. ಸಾರ್, ನಾನು ವಿದ್ಯಾವಂತ ವ್ಯಕ್ತಿ ಇದ್ದೀನಿ, ಆದರೆ ಆ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ನಂಬರ್ ನೋಡಿ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ವಶೀಕರಣ ಅಂತ ಹೇಳಿದರು. ನಾವು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಆದಮೇಲೆ ದುಡ್ಡು ಕೊಡಿ ಅಂತ ಹೇಳಿದರು. ನಾನು ನಂಬಿಟ್ಟು ಅವರಿಗೆ ಒಂದು ಫೋನ್ ಮಾಡಿದೆ ಸರ್. ಮೊದಲು ಹಂತ ಹಂತವಾಗಿ ನನ್ನಿಂದ ದುಡ್ಡು ಕಿತ್ತರು. ಕೊನೆಗೆ ಎಲ್ಲಿಗೆ ಬಂದರು ಅಂದರೆ ಒಂದು ಲಕ್ಷದ ಐದು ಸಾವಿರ ಕೊಟ್ಟ ಮೇಲೆ ಇಲ್ಲ, ಇನ್ನೂ ದುಡ್ಡು ಕೊಡಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡ್ಲಿಕ್ಕೆ ಮುಂದಾದರು. ನಾನು ಅಲ್ಲಿಗೆ ಬರ್ತೀನಿ ಅಂತ ಅಂದಾಗ ಇಲ್ಲ, ಫೋನ್ನ ಆಫ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಕೊನೆಗೆ ಬೇಸತ್ತು ನಾನು ಮೋಸ ಹೋಗಿದ್ದೀನಿ, ಬೇರೆಯವ್ರು ಮೋಸ ಹೋಗಬಾರ್ದು ಅಂತ ಹೇಳಿ ನಿಮ್ಮ ಬಳಿ ಫೋನ್ ಮಾಡ್ತಾ ಇದ್ದೀನಿ ಸರ್ ಅಂತ ಅಂದ್ರು. ಸರಿ, ಆ ನಂಬರ್ ಕೊಡಿ ಅಂತ ಹೇಳಿ ಹಾಗೇನೆ ನಾನು ಅವ್ರನ್ನೂ ಲಿಂಕ್ ಇಟ್ಕೊಂಡು ಮಾತಾಡಿದೆ. ನಾನು ರಾಘವೇಂದ್ರ Kollegala ಒಂಬೈನೂರ ಹದಿನಾಲ್ಕು ನಂಬರ್, ನಾವು ಅಲ್ಲೇ ಇದ್ದೀವಿ ಬನ್ನಿ ಅಂತ ಹೇಳಿದರು. ಹೌದು ರೀ, ನಾವು ಬರ್ತೀವಿ, Kollegala ದಲ್ಲೇ ಇದ್ದೀವಿ, ಎಲ್ಲಿ ಬರ್ಬೇಕು ಹೇಳಿ ಅಂದ್ರೆ ಮತ್ತೆ ಅದೇ ಅಡ್ರೆಸ್. ಅವ್ರು ತಪ್ಪು ತಿಳ್ಕೊಂಡಿದ್ರೇನೋ, ಇವ್ರು ಎಲ್ಲಿಂದ ಮಾತನಾಡ್ತಾ ಇದ್ದಾರೆ. ಇಲ್ಲ, Kollegala ಕ್ಕೆ ಹೋಗಿ ಫೋನ್ ಮಾಡಿದೆ, ಯಾವ ಅಡ್ರೆಸ್ ಹೇಳಿದ್ರು ಅದೇ ಅಡ್ರೆಸ್ಗೆ ಹೋದ್ರೆ ಆ ವ್ಯಕ್ತಿನೇ ಇಲ್ಲ, ಬೇರೆಯವ್ರ ಹೆಸರಿದೆ, ಬೇರೆ ರಾಘವೇಂದ್ರ ಅವರು ಒಳ್ಳೆ ಹೆಸರು ಮಾಡಿದ್ದಾರೆ ಯಾವುದೋ ಒಂದು ರೀತಿಯಲ್ಲಿ. ಅವರಿಗೆ ಮಂಕು ಬೂದಿ ಬೆಳೆಸಲಿಕ್ಕೆ ಈ ರೀತಿ ಆ ಹೆಸರನ್ನ ಅಡ್ರೆಸ್ಸನ್ನು ತಗೊಂಡಿದ್ರು. ಸರಿ ಕೇಳಿದ್ರು, ಇಲ್ಲ ಸರ್, ಕೊನೆಗೆ ನನ್ನ ಬಗ್ಗೆ ಗೊತ್ತಾಯ್ತು ಏನೋ ಗೊತ್ತಿಲ್ಲ, ಇಲ್ಲ ಸರ್ ನಾವು ದುಡ್ಡು ಇಸ್ಕೊಂಡಿದ್ವಿ, ಕೊಟ್ಬಿಡ್ತೀವಿ ಸರ್, ನಿಮ್ಮ ಅಕೌಂಟ್ಗೆ ಹಾಕ್ಬಿಡ್ತೀವಿ ಸರ್, ಅವ್ರ ಅಕೌಂಟ್ಗೆ ಹಾಕ್ತೀವಿ ಸರ್ ಅಂತ ನಾನು ಹೇಳಿದ್ರೆ ತಪ್ಪಾಗುತ್ತೆ, ಅವ್ರ ಮಾತಲ್ಲೇ ಕೇಳಿ.
ಅದೇನಿದೆ ಎ ಟು ಝೆಡ್ ಜವಾಬ್ದಾರಿ ನಾನು ಇಸ್ಕೊಂಡು ಕೊಡ್ತೀನಿ.
ಹಾಂ
ಒಂದೇ ಮಾತು, ಒಂದೇ ಮಾತು, ಒಂದು ಒಂದೇ ಮಾತು ಒಂದೇ ಮಾತು ಹೇಳ್ತೀನಿ ಕೇಳಿ.
ಇಲ್ಲ ಅಲ್ಲ ಸ್ವಾಮಿಗಳೇ, ಒಂದು ನಿಮಿಷ ಬ್ರೋ, ಒಂದು ನಿಮಿಷ ಹೇಳೋದಂಗೆ ಕೇಳಿ.
ಅವ್ರ ಹತ್ರ ಹಾಂ
ಮೂರು ಸಾವಿರದಿಂದ ನೀವು ಒಂದು ಲಕ್ಷವರೆಗೂ ಹೋಗ್ಬಿಟ್ಟು ಇವಾಗ ಕೊಡಲ್ಲ ಅಂತ ಹೇಳ್ಬಿಟ್ರೆ ಅಮೌಂಟು?
ಹಾಂ ಸ್ವಾಮಿಗಳೇ, ನಾನು ಕೊಡ್ತೀನಂತ ನಾನೇ ಹೇಳ್ತಾ ಇದ್ದೀನಲ್ಲ, ಕೊಡ್ತೀನಂತ ಹೇಳ್ತಾ ಇದ್ದೀನಲ್ಲ ಸ್ವಾಮಿಗಳೇ, ನಾನು ಏನು ಹೇಳ್ದೆ ಸ್ವಾಮಿಗಳ?
ಹ್ಞೂ ಇವಾಗ ಹೇಳ್ತಿದ್ದೀರಾ, ಬೆಳಿಗ್ಗೆ ಎಲ್ಲ ಕೊಡಲ್ಲ ಅಂತ ಹೇಳಿದ್ರಲ್ಲ.
ಅವ್ರ ಹತ್ರ ನೀನು ನಿನ್ನೆ ಏನು ಮಾತಾಡಿದ್ಯೋ ನಂಗೆ ಗೊತ್ತಿಲ್ಲ, ಅವ್ರ ಹತ್ರ ನೀನು ಏನು ಮಾತಾಡಿದಿ ನಂಗೆ ನಿನ್ನೆನೂ ಗೊತ್ತಿಲ್ಲ, ಇವತ್ತು ಗೊತ್ತಿಲ್ಲ. ನಾನು ನಿಂಗೆ ಹೇಳಿದ್ದೀನಿ ಹೇಳಿಲ್ವ? ಎಲ್ಲ ಗೊತ್ತಿದೆ ಗೊತ್ತಿಲ್ವ ನಿನಗೆ?
ಹ್ಞೂ ಹ್ಞೂ ಹ್ಞೂ
ಹಾಂ, ಗೊತ್ತಿದೆ ಗೊತ್ತು ಗೊತ್ತಿಲ್ವಾ? ಊಟ ಮಾಡ್ತಾಯಿದ್ದೀನಿ, ಸುಳ್ಳು ಹೇಳ್ತಾ ಇಲ್ಲ, ಸರಿನಾ?
ಹಾಂ ಹೇಳಿ. ಹಾಂ
ನಿಮ್ದೇನಿದೆ ನಾನು ಅಮೌಂಟ್ ಕ್ಲೇಮ್ ಮಾಡಿಸ್ಕೊಂಡ್ಕೊಳ್ತೀನಿ, ನಂಗೆ ಸ್ವಲ್ಪ ಟೈಮ್ ಕೊಡಿ, ಒಂದು ಒಂದು ಎರಡು ಗಂಟೆ ಗಂಟೆ ಟೈಮ್ ಕೊಡಿ, ಇದೇನಿದೆ ಎಷ್ಟು ಕ್ಲೇಮ್ ಮಾಡಿಸ್ಕೊಂಡ್ಕೊಳ್ತೀನಿ ಆಯಿತಾ? ಎರಡು ಗಂಟೆ ಗಂಟೆ ಟೈಮ್ ಕೊಡಿ.
ನಟರಾಜ್ ಸರ್ ಅವ್ರ ಹತ್ರ ಮಾತಾಡಿ, ಅವ್ರಿಗೆ ಹೇಳಿದ್ದೀನಿ.
ಹಾಂ, ಯಾರು
ನಟರಾಜ್ ಸರು.
ನಾ ಇವು ಇವರು hulikal nataraj ಅವರಾ?
ಹೌದು ಹೌದು.
ಅಡ್ಡಿ ಅಡ್ಡಿ ಇಲ್ಲ ಅಡ್ಡಿ ಇಲ್ಲ, ನಾನು ಮಾತಾಡ್ತೀನಿ, ಸ್ವಲ್ಪ ಹೊತ್ತಿರಿ, ನಿಮ್ದು ಏನಿದೆ ನಾನು ಕ್ಲಿಯರ್ ಮಾಡ್ಕೊಡೋಕೆ ಹಾಂ, ಯಾರು
ಅವ್ರು ಬಂದ್ಮೇಲೆ ಇವಾಗ ಕೊಡ್ತೀನಿ ಅಂತಿದ್ದೀರಾ, ಅದಕ್ಕೆ. ಇವಾಗ ಕೊಡ್ತೀನಿ ಅಂತಿದ್ದೀರಾ, ಬೆಳಿಗ್ಗೆ ಎಲ್ಲ ಕೊಡಲ್ಲ ಅಂತ.
ಸ್ವಾಮಿಗಳೇ? ನಾನು ನಿನ್ನೆಯಿಂದನೂ ಹೇಳ್ತಾ ಇದ್ದೀನಲ್ಲ ಸ್ವಾಮಿಗಳೇ, ನಿನ್ನೆಯಿಂದನೂ ಹೇಳ್ತಾ ಇದ್ದೀನಲ್ಲ, ಪೂಜೆ ಕಾರ್ಯಕ್ರಮ ನಿಮ್ದು ಏನಿದೆ ನಾನು ಮುಗಿಸ್ಕೊಂಡು ಕೊಡ್ತೀನಿ, ನಾನು ಮುಗಿಸ್ಕೊಂಡು ಕೊಡ್ತೀನಿ. ನಂಗೆ ಮ ನಿಂಗೆ ನಿಂಗೆ ಈ ಒಂದು ದಿವಸ ಬಿಟ್ಬಿಡು ನಂಗೆ ಅಮಾವಾಸ್ಯೆ ದಿವಸ, ಅದಕ್ಕೆ ಹೇಳ್ತಾ ಇರೋದು ನಾನು ನಿಂಗೆ ನಿನ್ನೆಯಿಂದನೂ ಹೇಳಿದ್ದೀನಿ, ಒಂದು ಅಮಾವಾಸ್ಯೆ ದಿವಸ ಮುಂಚೆ ಫೋನ್ ಮಾಡಿ, ಇಲ್ಲಾಂದ್ರೆ ಅಮಾವಾಸ್ಯೆ ಆದಮೇಲೆ ಫೋನ್ ಮಾಡು, ಸರಿನಾ? ಇವಾಗೆಲ್ಲ ಹೋಲ್ಡ್ ಮಾಡ್ಕೊಂಡು ಹೆಂಗೆ ಆಗುತ್ತೆ ನೀನೇ ಹೇಳು? ಫಂಕ್ಷನ್ ಗಿಂಕ್ಷನ್ ಎಲ್ಲ ಹೇಳ್ತೀವಿ, ಇದು ಇದು ಆಯ್ತು ಸ್ವಾಮಿಗಳೇ, ನಾನು ಇಸ್ಕೊಂಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದೀನಿ ತಾನೆ, ನಾನು ಜವಾಬ್ದಾರಿ ತಾನೆ, ನಾನು ವಹಿಸ್ಕೊಂಡಿದ್ದೀನಿ ಅಷ್ಟೇ.
ಹೌದು, ನಾವು ಸಾಲ ಮಾಡಿ ಹಾಕಿರೋದು ನಂಬಿ, ಅರ್ಥ ಆಯ್ತಾ? ಸರಿ, ಇವಾಗ ಹಾಕಿ, ಇವಾಗ ಹಾಕಿ.
ಹಾಂ, ಸೊ ಊಟ ಮಾಡಿದೆ, ಊಟ ಮುಗಿಸ್ಕೊಂಡು ನಿನ್ಗೆ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದೀನಿ ತಾನೆ, ಸರಿನಾ?
ಸರಿ ಆಯಿತು.
ಹಲೋ ಹಲೋ,
ಹಾಂ ಸರಿ ಆಯ್ತು, ಹಾಕಿ ಕಳಿಸ್ತೀನಿ.
ಊಟ ಮುಗಿಸ್ಕೊಂಡು ವಾಪಸ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಅರ್ಧ ಗಂಟೆ ಬಿಟ್ಟು.
ಹಾಂ ಸರಿ ಸರಿ.
ಹಾಂ, ಒಂದು ಈ ಕಡೆ ಗಮನ ಕೊಡಲೇ ಇಲ್ಲ ನಿನ್ನ ಕಡೆ ಗಮನ, ನೀನೇ ಹೇಳು.
ಇದಾದ ನಂತರ ಮತ್ತೆ ಅವರೇ ಫೋನ್ ಮಾಡ್ತಾರೆ, ಎಲ್ಲಿದ್ದೀರಿ ಹೇಳಿ, ಅಲ್ಲಿಗೆ ಬರ್ತೀನಿ ಅಂದ್ರೆ ಫುಲ್ ತಂಡ ಹೊಡೆದು ಬಿಟ್ಟಿದ್ರು.
ಎಸ್, ಅವರೇ ಮತ್ತೆ ಫೋನ್ ಮಾಡ್ತಾರೆ, ಸಾರ್ ನಾನು ಆ ಊರಲ್ಲಿಲ್ಲ, ಇನ್ಯಾವುದೋ ಶ್ರೀರಂಗಪಟ್ಟಣದಲ್ಲಿದ್ದೀನಿ ಅಂತ, ಅಲ್ಲಿಗೆ ಹೋಗ್ತೀನಿ ಹೇಳಪ್ಪ ಅಂತಂದರೆ ಸ್ವಿಚ್ ಆಫ್ ಮಾಡ್ತಾರೆ. ಮತ್ತೆ ನಾನು ಭಾಷಣದಲ್ಲಿದ್ದಾಗ ಮತ್ತೆ ಫೋನ್ ಮಾಡ್ತಾರೆ, ಇಲ್ಲ ಸರ್ ಅವ್ರ ದುಡ್ಡು ನಾವು ಕೊಟ್ಬಿಡ್ತೀವಿ ಸರ್, ನಮ್ಮ ಸವಾಸ ನೀವೆಲ್ಲ ಪರಿಚಯ ಇದ್ದೀರಿ ಸರ್, ನೀವು ಗೊತ್ತು ಸರ್ ನಮಗೆ, ಹಾಗೆ ಸರ್ ಹೀಗೆ ಸರ್ ಅಂತ ಯಾರ್ಯಾರ ಕೈಲೂ ಫೋನ್ ಮಾಡಿಸ್ತಾರೆ. ಕೊನೆಗೆ ಆಯ್ತು ಅವ್ರ ಅಕೌಂಟಿಗೆ ದುಡ್ಡು ಹಾಕ್ರಿ. ನನಗೆ ನಂಬಿಕೆ ಬರಲಿಲ್ಲ, ಅಕೌಂಟ್ಗೆ ಹಾಕಿ ದುಡ್ಡು, ಅವ್ರ ದುಡ್ಡು ಹಾಕಿ. ಯಾಕೆಂದರೆ ಈ ರೀತಿ ನನ್ನನ್ನು ಬ್ಲಾಕ್ ಮೇಲ್ ಮಾಡೋ ಜನ ಇದ್ದಾರೆ. ನಾನೆಲ್ಲ ಈಗ ಅನುಭವಿಸಿದ್ದೇನೆ. ಬೇಕು ಅಂತಲೇ hulikal nataraj ದುಡ್ಡು ಕೇಳ್ತಾನೆ, ಅದಕ್ಕೆ ಹಿಂಗೆ ಮಾಡ್ತಾರೆ ಅಂತ ಅವರೇ ಯಾರೋ ಡೂಪ್ಲಿಕೇಟ್ ಜ್ಯೋತಿಷಿಗಳನ್ನ ಹಿಡ್ಕೊಂಬಂದು ಮಾಡುವಂಥ ಜನನೂ ಕೂಡ ಇದ್ದಾರೆ. ಇದ್ರ ಬಗ್ಗೆ ನಾನು ಕೇಸು ಕೂಡ ಹಾಕಿದ್ದೀನಿ, ಇವರು ಮಾಡ್ಬೋದೇನೋ ಅಂತ ಹೇಳಿ ಹಾಕ್ರಿ, ಮೊದಲು ದುಡ್ಡು ಹಾಕ್ರಿ ಅಂತ ಹೇಳಿ ಅವ್ರಿಗೆ ಹೇಳಿದ ಸಮಯ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಾಕ್ತೀನಿ ಅಂತಾರೆ. ಕೊನೆಗೆ ನೀವ್ಯಾರ್ರಿ ಮಧ್ಯೆ ಬರೋಕ್ಕೆ? ಇವೆಲ್ಲ ಚರ್ಚೆ ಆಗಿದೆ. ಆ ಚರ್ಚೆಯೆಲ್ಲನೂ ಕೂಡ ನಾನು ಹೇಳಿದ್ರೆ ತಪ್ಪಾಗತ್ತೆ, ನೀವೇ ಕೇಳಿ.
ಬ್ರೋ, ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗಡೆ ನೋಡಿ.
ನಾನು ನಿಮ್ಮ ಸರ್ ಹತ್ರ ಮಾತಾಡಿದ್ದೀನಿ ಬಿಡಪ್ಪ, ನೀನು ನಿಮ್ಮ ಸರ್ ಹತ್ರನೇ ಮಾತಾಡೋದು, ನಾನು ನಿಮ್ಮ ಸರ್ ಹತ್ರ ಮಾತಾಡಿದ್ದೀನಿ ಬಿಡಿ, ನಿಮ್ಮ ಸರ್ ಹತ್ರ ಮಾತಾಡ್ತೀನಿ ಬಿಡಿ.
ಯಾರ ಹತ್ರ?
ಮಾತಾಡಿದ್ದೀರಾ?
ಹಾಂ, ಅವ್ರ ಹತ್ರ ಮಾತಾಡ್ತೀನಿ ಬಿಡಿ, ಅವ್ರ ಹತ್ರ.
ಇವಾಗ ಲೈನ್ಗೆ ಹಾಕಿ ಮಾತಾಡ್ತೀರಾ?
ಬೇಡ ಬೇಡ, ಅವ್ರ ಹತ್ರ ಮಾತಾಡ್ತೀನಿ, ನಾನು ನೋಡ್ಕೊತೀನಿ ಬಿಡು.
ಇಲ್ಲ, ಅವರು ನನ್ನ ಕೇಳಿದ್ರೆ ನಾನು ನಾನು ಹೇಳ್ತಿದ್ದೀನಿ.
ಯಪ್ಪ, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ವಾ. ಒಂದು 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 ಮಾತು ಹೇಳಲಾ? ಒಂದು ಕಂಡೀಷನ್ ಆಗಿ ನೀನು ಜವಾಬ್ದಾರಿ ತಗೋ, ಇಲ್ಲ ಅವ್ರ ಜವಾಬ್ದಾರಿ ಕೊಡು.
ಹ್ಞೂ ಹ್ಞೂ
ಅವರು ಫೋನ್ ಮಾಡಬೇಕು, ನೀನು ಫೋನ್. ಎರಡರಲ್ಲಿ ಯಾರ ಹತ್ರ ಮಾತಾಡಲಿ ನಾನು?
ಅವ್ರ ಹತ್ರನೇ ಮಾತಾಡಿ, ಅವ್ರ ಹತ್ರನೇ ಮಾತಾಡಿ.
ಹಾಂ ಸರಿ, ಓಕೆ ಬಿಡು, ಅವ್ರ ಹತ್ರ ಮಾತಾಡ್ತೀನಿ.
ಸರಿ, ಅವ್ರು ರೆಕಾರ್ಡ್.
ಹಲೋ, ಒಂದು ಕೆಲಸ ಮಾಡಿ ಕೇಳಿ ಆಯಿತು.
ಹಾಂ ಹಾಂ
ನಿಮಗೆ ಕೇಳಿ ಅಕೌಂಟ್ ನಂಬರ್ ಹೇಳಿದೆ ಅವ್ರಿಗೆ.
ಹಾಂ
ಅವರೇನಂದ್ರು, ನಾನು ನಂಬರ್ ಕಳಿಸಿ ಅವ್ರಿಗೆ ಅದಕ್ಕೆ ಕಳಿಸ್ತೀನಿ ಅಂತ ಅವರು ಹೇಳಿದ್ರು.
ಸರಿ, ಅವ್ರು ಹೇಳ್ತಾರಲ್ಲ, ನಮಗೆ ಬೇಡ, ಅವ್ರು ಹೇಳ್ತಾರೆ ಅದೇ ನಂಬರ್ ಕಳಿಸಿ,
ನಿಮಗೆ ಕಳಿಸ್ಲಾ ಅವ್ರಿಗೆ ಕಳಿಸ್ಲಾ? ಅವ್ರಿಗೆ ಕಳಿಸ್ಲಾ?
ಅವರಿಗೆ ಕಳಿಸಿ, ನನ್ನ ಅಕೌಂಟ್ಗೆ ಏನು ಬೇಡ, ಪಕ್ಕಾ ಅವ್ರಿಗೆ ಕಳಿಸಿ.
ಪಕ್ಕನಾ? ನೋಡಿ ಯೋಚನೆ ಮಾಡಿ. ಹಾಂ,
ಯೋಚನೆ ಏನಿಲ್ಲ, ಅವ್ರಿಗೆ ಕಳಿಸಿ, ನನ್ನ ಅಕೌಂಟ್ಗೆ ಏನು ಕಳಿಸ್ಬೇಡಿ.
ಓಕೆ ಓಕೆ ಓಕೆ
ಅದೇ ನಾಳೆ ಹನ್ನೊಂದು ಗಂಟೆ ಒಳಗಡೆ ಟೈಮ್ ಹೇಳಿದಾರಲ್ವ?
ಓಕೆಪ್ಪ, ಓಕೆ
ಹ್ಞೂ, ಅದಕ್ಕೆ ಕೆಸರ್ಗೂ ಹೋಗುತ್ತೆ.
ಓಕೆ.
ಸರಿ.
ಇಷ್ಟೆಲ್ಲ ಆದ ಮೇಲೆ Kollegala ದ ಜ್ಯೋತಿಷಿಯೊಬ್ಬರನ್ನ ಹುಲಿಕಲ್ ಭೇಟಿಯಾದ್ರು. ನಿಮ್ಮ ಹೆಸರಲ್ಲಿ ಯುವಕನಿಗೆ ಮೋಸ ಮಾಡಿದ್ದಾರೆ ಅಂತ ಮನವರಿಕೆ ಮಾಡಿಕೊಟ್ರು.
ಈ Kollegala ದಲ್ಲಿ ವಂಶ ಪಾರಂಪರ್ಯವಾಗಿ ನಿಮ್ಮಂತ ಯಾರೋ ಬಂದಿದ್ದೀರಿ, ಕೆಲವರು ಇದ್ದೀರಿ, ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿ ನಾವು ಸೆನ್ಸಸ್ ಮಾಡಿರೋ ಪ್ರಕಾರ ಒಂದು ಐವತ್ತು ಜನ ಇದೆ. ಎಲ್ಲರನ್ನೂ ಮಾತಾಡ್ಸಿದ್ವಿ, ಪ್ರತಿಯೊಬ್ಬರು ರಾಮಣ್ಣನಿಂದ ಹಿಡಿದು ಎಲ್ಲ ಈ ಸ ವಂಶ ಪಾರಂಪರ್ಯ ಬಂದಿರೋರೆಲ್ಲ. ಇವಾಗ ಏನಾಗಿದೆ, ಮೀಡಿಯಾ ಬಂದಾದ್ಮೇಲೆ ನಾನು Kollegala ದ ಜ್ಯೋತಿಷಿ, ನಿಮ್ಮನೆ ಅಡ್ರೆಸ್ ಕೊಟ್ಟು ಐದು ಜನ ಇವತ್ತು ದುಡ್ಡು ದೋಚ್ತಾ ಇದ್ದಾರೆ, ರೆಕಾರ್ಡ್ ಸಮೇತ ಕೊಡ್ತೀವಿ. ಹಿಂದೆ ದೇವಸ್ಥಾನದ ಹಿಂದೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ರೆಕಾರ್ಡ್ ಸಮೇತ ನಿಮಗೆ ಕೊಡ್ತೀವಿ. ಹಾಗಾದ್ರೆ ನೀವು ಶಾಮೀಲಾಗಿದ್ದರೋ ಅಥವಾ ನಿಮ್ಮನ್ನು ಬಿಟ್ಟು ಅವ್ರು ಯಾರಾದ್ರು ಮಾಡ್ತಾ ಇದ್ದಾರೋ, ಇವತ್ತು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಒಬ್ಬ ಮೋಸ ಮಾಡಿದ ಶಂಕರ ಭಟ್ಟ ನಾನು, ಇನ್ನೊಬ್ಬರು ರಾಘವೇಂದ್ರ ಸ್ವಾಮಿ ದೇವಾಲಯ ಜ್ಯೋತಿಷಾಲಯ ಅಂತ ಹಾಕೋಣ, ಆದರೆ ಇಲ್ಲಿ ಅಡ್ರೆಸ್ ಇಲ್ಲ. ಈ ರೀತಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರೆ. Kollegala ಅಂತಕ್ಕಂಥದ್ದು ಯಾವುದೋ ಒಂದು ಸಪ್ಪನ ಟೈಮ್ ಇತ್ತು, ಇವತ್ತು ಅದಿಲ್ಲ. ಆದರೆ Kollegala ಕ್ಕೆ ಒಂದಿಷ್ಟು ಅಪಚಾರ ಆಗ್ತಾ ಇದೆ. ನೀವೊಬ್ರು ವಂಶ ಪಾರಂಪರ್ಯ ಜ್ಯೋತಿಷಿಯಾಗಿ ಮಾತಾಡಿ, Kollegala ದ ಅಸ್ತಿತ್ವದ ರೂಪದಲ್ಲಿ ಮಾತಾಡಿ, ಈ ರೀತಿ ಕನಿಷ್ಠ ಐದು ಸಾವಿರ ಜನಗಳ ಮೇಲೆ Kollegala ದ ಜ್ಯೋತಿಷಿಗಳು ಅಂತ ಆಗ್ತದೆ. ಇದಕ್ಕೆ ನಿಮ್ಮ ಅಭಿಪ್ರಾಯ?
ಮಹಾಗಣಾಧಿಪತಿಯೇ ನಮಃ. ಸರ್ವಕಾರ್ಯ ನಿರ್ವಿಘ್ನೇನ ಪರಿಸಮಾಪ್ತಿರ್ಭವ. ನಿಮ್ಮ ಮಾಧ್ಯಮದ ಮುಖಾಂತರ ಭಗವಂತನ ಆಶೀರ್ವಾದದಿಂದ ಇವತ್ತು ಜ್ಯೋತಿಷ್ಯದ ಹೆಸರಿನಲ್ಲಿ ಪ್ರತಿಯೊಬ್ಬರೂ ಜನಗಳಿಗೆ ಮೋಸ ವಂಚನೆ ಮಾಡಿ ಮಾನಸಿಕವಾಗಿ ಅವರಿಗೆ ಇನ್ನೂ ತುಂಬಾ ಹಿಂಸೆ ಕೊಟ್ಟು ಅವರ ಅಧೋಗತಿಗೆ ಸಾಲ ಸೋಲ ಮಾಡಿ ಮಾಂಗಲ್ಯ ಮಾರಿ ಅವ್ರು ಹೇಳ್ದಂಗೆಲ್ಲ ಪೂಜೆ ಪುನಸ್ಕಾರ ಮಾಡಿ ಇನ್ನೂ ಅವರ ಸಾಲ ಸೋಲದಲ್ಲಿ ಸಿಕ್ಕಾಕೊತಾರೆ ಹೊರತು ಈ ಪೂಜೆ ಪುನಸ್ಕಾರದಿಂದ ಅವರಿಗೆ ಮನಃಶಾಂತಿ, ಸಮಾಧಾನ, ನೆಮ್ಮದಿ ಸಿಗ್ತಾ ಇಲ್ಲ. ನೀವ್ ಹೇಳ್ದಂಗೆ Kollegala ನ ಹೆಸರು ಕೆಡ್ಸ್ಕೊಳ್ಳೋದಕ್ಕೆ ಈಗ ನಾವು ಹೊಳಲ್ಕೆರೆಗೆ ಹೋಗ್ಲಿ, ಚಿತ್ರದುರ್ಗ ಹೋಗ್ಲಿ, ಅಲ್ಲಿ ಹೊಳಲ್ಕೆರೆ ಒಂದ್ಸಲ ನಾವು ಪೂಜೆಗೆ ಹೋದಾಗ ರಾಘವನ್ ಶಿಷ್ಯ ಅಂತಾನೆ ಬೋರ್ಡ್ ಹಾಕೊಂಡ್ಬಿಟ್ಟಿದ್ದ.
ಹಾ ಈಗಲೂ ಇದು ಇದೆ ನಮ್ಮ ಹತ್ರ.
ಅವನು ನಾನು ಹೋದಾಗ ರಾಘವನ್ ಯಾರಪ್ಪ ಅಂದೆ, ಅವ್ರು ನಮ್ ಗುರುಗಳ ಸ್ವಾಮಿಯಿಂದ ನೋಡಿದ್ಯಾ ಅಂದೆ. ಅವ್ರ ಜೊತೆ ಎಂಟು ವರ್ಷ ನಾನೇ ರಾಘವನ್ ಅಂತ ಹೇಳಿದೆ. ಸ್ವಾಮಿ ನಿಮ್ಮ ಹೆಸರು ಹತ್ತು ಇಪ್ಪತ್ತು ಇಸ್ಕೊಂಡು ಸಂಪಾದನೆ ಮಾಡ್ತಿದ್ದಾರೆ. ಆತರ Kollegala ದಲ್ಲಿ ಮೋಸ ವಂಚನೆ ಮಾಡ್ತಕ್ಕಂತ ಜನಗಳು ಇವಾಗ ಒಬ್ಬರು ಬಂದ್ರೆ ಒಂದ್ ಯಂತ್ರ ಕೊಟ್ರೆ, ಒಂದ್ ಕುಡಿಕೆ ಮಾಡ್ಕೊಟ್ರೆ ಇಪ್ಪತ್ ಸಾವಿರ ಮೂವತ್ ಸಾವಿರ ಇಸ್ಕೊಂಡು ಅವ್ರಿಗೆ ಸಾಲ ಸೋಲ ಮಾಡಿ ಪೂಜೆ ಮಾಡಕ್ ಮಾಡಿ ಅವ್ರಿಗೇನೋ ಒಳ್ಳೇದಾಗುತ್ತೆ ಅಂತ ಮಾಡಿ ಇನ್ನೂ ಜನಗಳಿಗೆ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ, ಇನ್ನೂ ತೊಂದರೆ ಕೊಡ್ತಾ ಇದ್ದಾರೆ. ದೇವರ ಹೆಸರು ಹೇಳಿ ಮೋಸ ವಂಚನೆ ಮಾಡ್ತಾರೆ. Kollegala ಹೆಸರನ್ನೇ ಕೆಲ್ಸ್ಬಿಟ್ಟಿದ್ದಾರೆ. ಇದು ನೂರಾರು ವರ್ಷದಿಂದ ಇತ್ತು. ಹಿಂದೆ ವಿಜಯನಗರದ ಅರಸೋ ಕಾಲದಲ್ಲಿ ಆ ಏನು ರಾಜ್ಯನ ಕಾಪಾಡೋಕ್ಕೋಸ್ಕರ ಯಂತ್ರ ಮಂತ್ರ ಕಲ್ತ್ಬಿಟ್ಟು ಜನಗಳ ಕ್ಷೇಮಕ್ಕೋಸ್ಕರ ಮಾಡಿದ್ರು. ಅದಾದ ಮೇಲೆ Kollegala ಕ್ಕೆಲ್ಲ ವಲಸೆ ಬಂದು ಇದರ ಹಿಂದೆ ದೇವಾಂಗ ಜನಾಂಗದವರು ಯಂತ್ರ ಮಂತ್ರ ಈ ಆ ಪ್ರೇತಾತ್ಮ ಮೈಲಿನ ದೋಷನ ಬಿಡಂಗ್ ಮಾಡ್ತಾ ಇದ್ರು. ಈಗ ಜನಗಳಿಗೆ ಮೊದಲೆಲ್ಲ ಯಾವ್ದು ಕೆಲಸ ಕಾರ್ಯ ಇತ್ತು, ಈಗ ಕೆಲಸ ಕಾರ್ಯ ಇಲ್ಲ. ಸಿಂಗಲ್ ನಂಬರ್ ಲಾಟ್ರಿ ಇತ್ತು. ಆ ಲಾಟ್ರಿನಲ್ಲಿ ಸುಮಾರು ಜನ ಮನೆ ಮಾಟ ಮಾರಾಟ ಮಾಡ್ಕೊಂಡು ಬದುಕಕ್ಕೆ ಮಾರ್ಗ ಇಲ್ಲದೆ ನಾನು ಜ್ಯೋತಿಷಿ, ಅವನು ಜ್ಯೋತಿಷಿ, ನಾನು ಮಂತ್ರ ಯಂತ್ರ ಮಾಡ್ತೀನಿ ಅಂದ್ಬಿಟ್ಟು ಹೆಂಗಸರಿಗೆ ಮೋಸ ಮಾಡೋದು, ಹೆಂಗಸರನ್ನ ಮಾನಸಿಕವಾಗಿ ಹಿಂಸೆ ಕೊಡೋದು, ಅವ್ರಿಗೆ ಕೆಟ್ಟ ದಾರಿ ಎಳ್ಕೊಂಡು ಹೋಗೋದು, ಅವ್ರಿಗೆ ವಶೀಕರಣ ಮಾಡೋದು, ಅವ್ರನ್ನ ದಾರಿ ತಪ್ಸೋದು, ಇದು ಬೇಕಾದಷ್ಟು ನಡೆದಿದೆ, ನಡೀತಾ ಇದೆ. ಆದ್ರೆ ಇದರಲ್ಲಿ ನಾವು ಯಾವುದೇ ಜನಾಂಗಕ್ಕೂ ಯಾರಿಗೂ ಶಾಮೀಲಾಗಿಲ್ಲ. ಆಮೇಲೆ ನಾನು ಇಷ್ಟೆಲ್ಲ ಪದಾರ್ಥ ಕೊಟ್ಟು ಊಟ ತಿಂಡಿ ಹಾಕಿ ಅವ್ರ ಮನೆ ದೋಷ ಪರಿಹಾರ ಮಾಡಿ ನಾವು ನಾಲ್ಕು ಸಾವಿರ ರೂಪಾಯಿ ಕೇಳ್ತೀವಿ. ಅವ್ರು ಒಂದ್ ಸಾವಿರ ಎರಡ್ ಸಾವಿರ ಕೊಟ್ಟು ಇಸ್ಕೊತೀವಿ. ಎಷ್ಟೋ ಜನಕ್ಕೆ ಬಸ್ ಚಾರ್ಜ್ ಕೊಟ್ಟು ಕಳಿಸ್ತೀವಿ. ಅಮಾವಾಸ್ಯೆ ಹಿಂದಿನ ದಿನ ಅಮಾವಾಸ್ಯೆ ದಿನ, ಹುಣ್ಣಿಮೆ ಹಿಂದಿನ ದಿನ ಹುಣ್ಣಿಮೆ ದಿನ ಮಾತ್ರ ನಾನು ದೃಷ್ಟಿ ತೆಗೆದು, ಯಾಕಂದ್ರೆ ಮಧ್ಯದಲ್ಲಿ ಒಂದ್ ವರ್ಷ ಬಿಟ್ಬಿಟ್ಟಿದ್ದೆ ನನ್ನ ತಂದೆ ಹೋದಾಗ. ಇಲ್ಲಿ ತುಂಬಾ ಜನ ಮೋಸ ವಂಚನೆ ಮಾಡಕ್ ಇಳಿಬಿಟ್ರು. ಇಪ್ಪತ್ ಸಾವಿರ, ಮೂವತ್ ಸಾವಿರ, ಐವತ್ ಸಾವಿರ, ಎಂಬತ್ ಸಾವಿರ, ಲಕ್ಷ ಇಂದ ಪೂಜೆನೆ ಮಾಡಲ್ಲ. ಒಂದ್ ಯಂತ್ರ ಕೊಟ್ರೆ ಇಪ್ಪತ್ತು ಸಾವಿರ, ಒಂದ್ ಕುಡಿಕೆ ಚಕ್ರ ಕೊಟ್ರೆ ಮೂವತ್ ಸಾವಿರ, ಆಮೇಲೆ ಪುನಃ ಆ ಪೂಜೆ ಮಾಡ್ಬೇಕು ಈ ಪೂಜೆ ಮಾಡ್ಬೇಕು ಅಂತ ಮಾನಸಿಕವಾಗಿ ಹಿಂಸೆ ಕೊಟ್ಟು Kollegala ಹೆಸರನ್ನ ಕೆಡಿಸ್ಕೊಂಡು ಎಲ್ಲಾ ಕಡೆ ಯಾವ್ದನ್ನ Kollegala ದಲ್ಲಿ ಯಾರು ವಿರೋಧ ಮಾಡ್ತಾ ಇಲ್ಲ, ಯಾರಿಗೂ ಒಗ್ಗಟ್ಟಿಲ್ಲ, ಯಾರಿಗೂ ಬೇಕಾಗಿಲ್ಲ. Kollegala ಹೆಸರು ಕೆಡ್ತಾ ಇದೆ. ಹಿಂದೆ ಒಂದ್ಸಲ ಚನ್ನಪಟ್ಟಣ ಅನ್ನೋರು ಯಾರನ್ನ ಈ ಚಕ್ಕಗಳನ್ನ ಒಂಬತ್ತು ಈ ಚನ್ನಪಟ್ಟಣ, ಆ ಚನ್ನಪಟ್ಟಣದ ಗಲಾಟೆ ಮಾಡಿ ಇನ್ನು ಚನ್ನಪಟ್ಟಣ ಅಂತ ಹೇಳ್ಬಾರ್ದು ಅಂತ ನಿಲ್ಸಿದ್ರು. ಆ ಅಭಿಮಾನಿ Kollegala ದ ಅನ್ನ ತಿನ್ಕೊಂಡು Kollegala ಮಣ್ಣು ತಿನ್ಕೊಂಡು ಇಲ್ಲಿ ಯಾರು ಸೇರಲ್ಲ ಸೇರಲ್ಲ. ಇವಾಗ ಯಾರು ಇಲ್ಲಿ ಬರೋರು ನಮ್ಮ ಹತ್ರನೇ ಇಲ್ಲಿ ಬೇಡಿ ಅಲ್ಲಿ ಬೇಡಿ ಅಂತ ಆಟೋದವ್ರು ಸಾವಿರ ರೂಪಾಯಿ ಕೇಳ್ತಾರೆ.
ಹ್ಮ್
ನಾನು ಇಲ್ಲಿ ಜನಗಳು ಕೇಳ್ಕೊಳ್ಳಿ, ಜನಗಳನ್ನ ಸಂದರ್ಶನ ಮಾಡಿ. ನನ್ನ ಹತ್ರ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಹದಿನೈದು ವರ್ಷದಿಂದ ಬರೋ ಜನ ಇದ್ದಾರೆ. ಈಗ ಲಿಂಕ್ಸ್ ಹೋಗೋರಿಂದ ಯಮ್ಮ ಇಪ್ಪತ್ತು ವರ್ಷದಿಂದ ಬರ್ತಾರೆ, ಬಸ್ ಚಾರ್ಜ್ ಕೊಟ್ಟು ಕಳಿಸ್ತೀವಿ. ಲಕ್ಷ್ಮೀ ದೇವಮ್ಮ ಅಂತ ಇಲ್ಲೇ ಇದ್ದಾರೆ. ನೀವು ಜನಗಳನ್ನು ಸಂದರ್ಶನ ಮಾಡ್ಕೊಳ್ಳಿ, ರಾಘವನ್ ಏನ್ ಇಸ್ಕೊಂಡಿದ್ದಾರೆ, ಏನ್ ಮಾಡ್ಕೊಡ್ತಾ ಇದಾರೆ, ನಿಮ್ಗೆ ಏನ್ ತೊಂದರೆ ಕೊಡ್ತಾ ಇದ್ದಾರೆ. ಅವ್ರು ನನ್ ಮೇಲೆ ಯಾರಾದ್ರು ಹತ್ತು ಜನ ಕಂಪ್ಲೇಂಟ್ ಹೇಳ್ತಾರೆ, ನಾನು ಈ ಕೆಲಸನೇ ಬಿಟ್ಬಿಡ್ತೀನಿ.
ಹ್ಮ್
ದೇವ್ರನ್ನ ಹೆಸರೇಳಿ ಮೋಸ ಮಾಡಿದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ, ಜನಗಳಿಗೆ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ, ಈ ಮೂರು ಹೆಸರು ಕೆಡಿಸ್ತಾ ಇದ್ದಾರೆ. ಇಲ್ಲಿ ಅರವತ್ತು ಜನ ಮಂತ್ರಿವಾದಗಳು. ಪ್ರತಿ ಜನಗಳಿಗೂ ಅಮಾವಾಸ್ಯೆ ಹುಣ್ಣಿಮೆ ದಿನ ಮಾತ್ರ ಪವರ್ ಇರೋದು. ಏನಾರು ಒಂದು ತಿಂಡಿಗೆ, ಯಾಕಂದ್ರೆ ನಾನು ಈ ಕೆಲಸ ಬಿಟ್ಬಿಟ್ಟಿದ್ದೆ. ಯಾ ಯಾಕಂದ್ರೆ ಜನ ಏನಾಗುತ್ತೆ, ನನಗೇನೋ ಮಾಡಿಸ್ಬಿಟ್ಟಿದ್ದಾರೆ, ಏನೋ ಮಾಡ್ತಾ ಆ ಗೀಳು ಮನ್ಸೊಳಗಿರುತ್ತೆ. ಆ ಗೀಳು ಮನ್ಸೊಳಗೆ ಹೋಗದೆ ಅವ್ರಿಗೆ ಒಳ್ಳೇದಾಗಲ್ಲ. ಆ ಮನಸ್ಸಿರೋ ಗೀಳು ಹೋಗಂಗ್ ಮಾಡ್ತಾ ಇದ್ದೀವಿ ಹೊರತು ಅವ್ರು ಮಾಡ್ಸಿದ್ದಾರೆ ಅದಕ್ಕೆಲ್ಲ ತಲೆ ಹಚ್ಕೋಬೇಡಿ. ತಾಯಿ ತಂದೆ ಸೇವೆ ಮಾಡಿ, ಪ್ರಾಣಿ ಪಕ್ಷಿಗಳನ್ನ ಪ್ರೀತಿಸಿ, ಗಿಡ ಮರನ ಬೆಳೆಸಿ, ನಾಲ್ಕು ಜನ ಸಹಾಯ ಮಾಡಿ, ಅದೇ ನಿಮ್ಮನ್ನು ಕಾಪಾಡುತ್ತೆ. ಎಲ್ಲೋ ಯಾತ್ರೆಗೆ ಹೋಗಿ ಎಷ್ಟೋ ಸಾವಿರಾರು ಖರ್ಚು ಮಾಡ್ಕೋಬೇಡಿ, ನಿಮ್ ತಂದೆ ತಾಯಿ ಸೇವೆ ಮಾಡಿ, ಒಳ್ಳೇದಾಗತ್ತೆ ಅಂತ ಉಪದೇಶ ಮಾಡಿ ಅವ್ರ ಊಟ ತಿಂಡಿ ಹಾಕಿ ಶಾಸ್ತ್ರ ಕೂತ್ಕೊಳ್ಳೋದು.
ಓಕೆ, ರಾಘವ್ಯ ರಾಘವೇಂದ್ರ ಸ್ವಾಮಿ ಜ್ಯೋತಿಷಾಲಯ, ರಾಘವೇಂದ್ರ ಸ್ವಾಮಿ ಮಠ ರಾಘವ ಅಂತ ಹೇಳಿ ನಿಮ್ಮ ಹೆಸರು ಹೇಳ್ಕೊಂಡೆ ಒಬ್ಬ ವ್ಯಕ್ತಿ ನಮಗೆ ರೆಕಾರ್ಡಿಗೆ ಕೊಡ್ತೀನಿ. ಹೀಗೆ ಹಗಲು ದರೋಡೆ ಮಾಡ್ತಾರೆ ಲಕ್ಷಗಟ್ಟಲೆ, ಅವ್ರಿಗೆ ನೀವೇನು ಹೇಳ್ತೀರಿ?
ಜನ ಈ ಶಾಸ್ತ್ರ ಜ್ಯೋತಿಷ್ಯ ನಂಬಿ ಯಾರೋ ಮಾತು ಕೇಳ್ಕೊಂಡು ಯಾರೋ ನಮ್ಮ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಮ್ಮ ಹೆಸರು ಅವನೇ ಸೇರ್ಕೊಂಡು ದೇಶನೆಲ್ಲ ಸುತ್ಕೊಂಡು ಇಲ್ಲಿಗೆ ಬಂದು ಅವ್ರ ಪರಿಹಾರ ಮಾಡಿಸ್ಕೊಂಡು ಹೋಗೋದು ತಪ್ಪು.
ನೋಡಿದ್ರಲ್ಲ ಈ ನಕಲಿ ಜ್ಯೋತಿಷಿಗಳ ವಂಚನೆ ಸ್ಟೋರಿನ. ಇವರು ಒಬ್ರಿಗೆ ಅಷ್ಟೇ ಅಲ್ಲ, ಇದೇ ರೀತಿ ಹಲವು ಜನರಿಗೆ ವಂಚನೆ ಮಾಡಬಹುದು. ಹೀಗಾಗಿ ನಾವೆಲ್ಲ ಇದರ ವಿರುದ್ಧ ಹೋರಾಡಬೇಕಾಗಿದೆ ಅನ್ನೋದು ಹುಲಿಕಲ್ ಒತ್ತಾಯ.
ಖಂಡಿತ ಮನುಷ್ಯ ಒಂದಲ್ಲ ಒಂದು ದಿವಸ ತಪ್ಪು ಮಾಡ್ತಾನೆ, ತಿದ್ಕೋತಾನೆ. ಹಾಗೆ Kollegala ನೂ ಕೂಡ ಬದಲಾಗಿದೆ. ಏನೋ ಒಂದಿಷ್ಟು ಜನ ಇದ್ದಾರೆ ವಂಶ ಪಾರಂಪರ್ಯವಾಗಿ ಒಂದಿಷ್ಟು ಸಮಾಧಾನ ಕೊಡೋಕ್ಕೆ ಅವರವ್ರ ವೃತ್ತಿ. ಅಲ್ಲೂ ಮೋಸ ನಡೆಯುತ್ತಾ ನಾವಿಡ್ತೇವೆ, ಎಲ್ಲಿ ಮೋಸ ನಡೆಯುತ್ತೆ ಅಲ್ಲಿ ನಾವಿಡ್ತೇವೆ. ಜನ ಇರ್ತಾರೆ, ಬದಲಾಗ್ತಾ ಇದ್ದಾರೆ. ಆದರೆ Kollegala ದವರು ಅಲ್ಲದೆ ಈ ಸೋಷಿಯಲ್ ಮೀಡಿಯಾದಲ್ಲಿ ನಾನು Kollegala ದ ಜ್ಯೋತಿಷಿ, Kollegala ದ ಮಾಂತ್ರಿಕ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ವಶೀಕರಣ ಮಾಡ್ತೀವಿ, ಸ್ತ್ರೀ ಪುರುಷ ವಶೀಕರಣ ಮಾಡ್ತೀವಿ, ಯಾವುದೇ ಸಮಸ್ಯೆಗಳಿದ್ರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಮಾಡ್ತೀವಿ, ಪರಿಹಾರ ಆದ ನಂತರ ದುಡ್ಡು ಕೊಡಿ ಅಂತ ಹೇಳಿ ಸಾವಿರಾರು ಜನ ಆ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾ ಇದ್ದಾರೆ. ಲಕ್ಷಾಂತರ ಜನ ಮೋಸ ಹೋಗ್ತಾ ಇದ್ದಾರೆ. ಇದರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ.
ಇಲ್ಲಿ ಇನ್ನೊಂದು ವಿಚಾರ, Kollegala ದ ಜನರು ಇನ್ಮುಂದಾದ್ರೂ ಎಚ್ಚೆತ್ಕೊಳ್ಬೇಕು. ಈ ಮಾಟ ಮಂತ್ರದಿಂದ Kollegala ದ ಮರ್ಯಾದೆಯೇ ಹಾಳಾಗುತ್ತದೆ.
Kollegala ದ ನಾಗರಿಕ ಬಂಧುಗಳಿಗೆ, ಈಗ ಅಲ್ಲೇ ಇರುವಂತಹ ವಂಶ ಪಾರಂಪರ್ಯವಾಗಿ ಬಂದಿರುವಂತಹ ಜ್ಯೋತಿಷಿಗಳಿಗೆ, ಅದು ಸತ್ಯವನ್ನು ಹೇಳುವಂಥ ವ್ಯಕ್ತಿಗಳಿಗೆ ನಾನು ಮನವಿ ಮಾಡಿಕೊಳ್ತೇನೆ. ನೀವು ಈಗ ಜಾಗೃತರಾಗಲಿಲ್ಲ ಅಂದರೆ Kollegala ಅಂದ್ರೇ ಮೌಢ್ಯ, Kollegala ಅಂದರೆ ಮಂತ್ರತಂತ್ರ. ಮುಂದೊಂದು ದಿನ ಅಲ್ಲಿಗೆ ಹೆಣ್ಣು ಮಕ್ಕಳನ್ನ ಕೊಡೋದು ತಪ್ಪೋಗುತ್ತೆ, ಜನ ಬರೋದು ತಪ್ಪೋಗುತ್ತೆ, ಭಯೋತ್ಪಾದನೆ ಉಂಟಾಗತ್ತೆ, ಮಾನಸಿಕ ಭಯೋತ್ಪಾದಕನೆ ಉಂಟಾಗತ್ತೆ. ಇದೆಲ್ಲವೂ ಕೂಡ ನಿರ್ಮೂಲನ ಆಗಬೇಕು ಅಂದರೆ ನೀವು ಎಚ್ಚೆತ್ಕೊಳ್ಬೇಕಾಗತ್ತೆ. Kollegala ದ ಮಾಂತ್ರಿಕರು ಅಂತ ಎಷ್ಟು ಹೇಳ್ಕೊಂಡು, ಗುರೂಜಿಗಳು ಅಂತ ಹೇಳ್ಕೊಂಡು, ಭಟ್ರು ಅಂತ ಹೇಳ್ಕೊಂಡು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಂಬರ್ ಕೊಟ್ಟು ಅನೇಕ ಜನರನ್ನ ಮೋಸ ಮಾಡ್ತಾ ಇದ್ದಾರೆ, ಅನೇಕ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಇದೊಂದು ದಂಧೆಯನ್ನ ನಾವು ನಿರ್ಮೂಲನ ಮಾಡಬೇಕು ಅಂದ್ರೆ ನೀವು ಸಹಕಾರ ಕೊಡಿ. ಸ್ನೇಹಿತರೆ, ನಾನು ಮನವಿ ಮಾಡ್ಕೊಳ್ತೇನೆ, Kollegala ದ ಮಾಂತ್ರಿಕರು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಯಾವುದೋ ಮಾಂತ್ರಿಕರು ಅಂತ ಹೇಳಿ ಅಂಡ್ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ವಶೀಕರಣ ಮಾಡಿಕೊಡ್ತೀನಿ ಅಂತ ಹೇಳಿ ಮೋಸ ಮಾಡುವವರು ನಿಮಗೆ ಮೋಸ ಮಾಡಿದರೆ ದಯವಿಟ್ಟು ನನಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರು ಯಾರು, ಎಲ್ಲಿದ್ದಾರೆ, ಇಂಚಿಂಚು ನಿಮ್ಮ ಮುಂದೆ ತೆಗೆದಿರ್ತೀನಿ. ದಯವಿಟ್ಟು ಮೋಸ ಹೋಗಬೇಡಿ. ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆ, ಅವ್ರ ಕೈಲಿಲ್ಲ. ಅವ್ರ ಭವಿಷ್ಯವೇ ಅವ್ರ ಕೈಲಿಲ್ಲ. ಇವತ್ತು black magic ತಂತ್ರ ಏನೂ ನಡೆಯಲ್ಲ. ಇದೊಂದು ಮಾನಸಿಕ ಭಯೋತ್ಪಾದನೆ. Take care. ಯಾರೇ ಮೋಸ ಮಾಡಿದ್ರು ನಮಗೆ ಫೋನ್ ಮಾಡಿ, ನಿಮಗೆ ಸೂಕ್ತ ಪರಿಹಾರ ಕೊಡ್ತೇವೆ. ಅದು ನಮ್ಮ ಉದ್ದೇಶ. ಮೌಢ್ಯ ಮುಕ್ತ ದೇಶ ಆಗಬೇಕು ನಮ್ಮ ಧ್ಯೇಯ. ನಮಸ್ಕಾರ.
ನೋಡಿ, ಹೀಗೆ ನಾನಾ ರೀತಿಯಲ್ಲಿ ಜನರು ನಿಮಗೆ ವಂಚನೆ ಮಾಡೋಕೆ ಕಾಯ್ತಿರ್ತಾರೆ. ನಿಮ್ಮ ವೀಕ್ನೆಸ್ಗಳನ್ನೇ ಮುಂದಿಟ್ಟುಕೊಂಡು ದುಡ್ಡು ದೋಚಕ್ಕೆ ಕೆಡ್ಡ ತೊಡ್ತಾರೆ. ವಶೀಕರಣ ಮಾಟ ಮಂತ್ರದ ಹೆಸರಲ್ಲಿ ದುಡ್ಡು ವಸೂಲಿ ಮಾಡಿ ಕೈ ಕೊಡ್ತಾರೆ. ಈಗ ವಂಚನೆ ಮಾಡಿರೋ ನಕಲಿ ಜ್ಯೋತಿಷಿಗೆ ಒಂದು ಗತಿ ಕಾಣಿಸಿಯೇ ಕಾಣಿಸುತ್ತೇವೆ. ಇದೇ ರೀತಿ ಯಾರಾದರೂ ನಿಮಗೆ ವಂಚನೆ ಮಾಡಿದ್ರೆ ಸ್ಕ್ರೀನ್ನಲ್ಲಿ ಕಾಣಿಸೋ ನಂಬರ್ಗೆ ಕರೆ ಮಾಡಿ. ಯಾವಾಗಲೂ ಹುಲಿಕಲ್ ನಿಮ್ಮ ಜೊತೆಗಿರ್ತಾರೆ. ಅಲ್ಲದೆ ಆ ವಂಚಕನಿಗೆ ಹೇಗೆ ಬುದ್ಧಿ ಕಲಿಸ್ತೇವೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ, ಕಾಯ್ತಾ ಇರಿ.